ಶ್ರೀ ಗುರುಭ್ಯೋ ನಮಃ. ಹರಿ ಓಂ. 2024ನೇ ಇಸ್ವಿ ಆಗಸ್ಟ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಆಗುವ ಫಲ ವಿಚಾರವನ್ನು ಮಾಡೋಣ. ಆಗಸ್ಟ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ತಿಳಿಯೋಣ. ಅಂದರೆ ಇದರಲ್ಲಿ ರವಿ ಅನುಗ್ರಹ, ಇದಕ್ಕೆ ರವಿಯ ಅನುಗ್ರಹದಿಂದ ವಿಶೇಷ ಧನ ಲಾಭಗಳಾಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ವೃಶ್ಚಿಕ ರಾಶಿಯವರಿಗೆ ಉನ್ನತವಾದ ಧನ ಲಾಭಗಳಾಗುವಂಥ ಭಾಳ ಚೆನ್ನಾಗಿದೆ. ಯಾರು ಉದ್ಯೋಗ ಪ್ರಯತ್ನ ಬರ್ತಾರೆ ಅಂತಂದರೆ ಉದ್ಯೋಗ ಪ್ರಾಪ್ತಿಯಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಮತ್ತು ಹೊರದೇಶದಲ್ಲಿ ಏನಾದ್ರು ನೀವು ಉದ್ಯೋಗ ಮಾಡಬೇಕು ಅಂತ ಪ್ರಯತ್ನ ಪಟ್ಟರೆ ಅದಕ್ಕೂ ಸಹ ಸಫಲವಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಅದು ರವಿ ಅನುಗ್ರಹ. ಹಾಗೂ ಆ ಉದ್ಯೋಗದಿಂದ ವಿಶೇಷವಾದ ಪ್ರಗತಿಯನ್ನು, ಕೀರ್ತಿಯನ್ನು ಹೊಂದುತ್ತೀರಿ ನೀವು. ನೋಡಿ, ಈಗ ಸಿಕ್ಕಿದ ಕೆಲಸದಲ್ಲಿ ಮುಂದೆ ಒಳ್ಳೆಯ ಪ್ರಗತಿ ಚೆನ್ನಾಗಿದೆ, ಅಭಿವೃದ್ಧಿ ಚೆನ್ನಾಗ್ತೀರಿ. ಹಾಗಾಗಿ ಕೆಲಸವನ್ನು ಮಾಡಿ. ಮತ್ತು ಹಿರಿಯರ ಆಸ್ತಿ ಲಭ್ಯವಾಗುತ್ತದೆ. ಯಾರು ಹಿರಿಯರ ಆಸ್ತಿಗಳು ಸಿಗುವಂಥ ಯೋಗ ಚೆನ್ನಾಗಿದೆ. ಸೊ ನಿಮ್ಮ ಹೆಸರಿಗೆ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಉದ್ಯೋಗದಲ್ಲಿ ವಿಶೇಷವಾದ ಅಧಿಕಾರಗಳು ಸಿಗ್ತದೆ ನಿಮಗೆ. ಇಷ್ಟಿನ ಅಧಿಕಾರ ಕಮ್ಮಿ ಇತ್ತು, ಈ ತಿಂಗಳಲ್ಲಿ ಒಳ್ಳೊಳ್ಳೆ ಅಧಿಕಾರ ಪ್ರಾಪ್ತವಾಗಿದೆ. ಆ ಅಧಿಕಾರವನ್ನು ಸದುಪಯೋಗಪಡಿಸ್ಕೋಬೇಕು ನೀವೆಲ್ಲ. ಒಳ್ಳೊಳ್ಳೆ ಕೆಲಸಕ್ಕೆ, ಒಳ್ಳೆಯ ವ್ಯವಹಾರಗಳಿಗೆ, ನಿಮ್ಮ ಅಭಿವೃದ್ಧಿಗೆ ಉಪಯೋಗಿಸಿದ್ರೆ ಭಾಳ ಒಳ್ಳೆಯದಾಗ್ತದೆ. ವಿದ್ಯಾರ್ಥಿಗಳು ಹೆಚ್ಚಿನ ವ್ಯಾಸಂಗ ಮಾಡೋ ಕಡೆ ಆಸಕ್ತಿ ತೋರಿಸ್ತೀರಿ. ಸೊ ಹೊರ ದೇಶಕ್ಕೆ ಹೋಗಿ ಹೊರ ವಿದ್ಯೆಯನ್ನು ಓದುವಂಥ ಯೋಚನೆ ಚೆನ್ನಾಗಿದೆ. ವಿದ್ಯಾರ್ಥಿಗಳು ಭಾಳ ಉತ್ತಮವಾದ ಅವಕಾಶಗಳು ಕೂಡಿ ಬರ್ತದೆ, ಅದನ್ನು ನೀವು ಸರಿಪಡಿಸ್ಕೊಳ್ಳಿ, ಸಮಾನವಾಗಿ ಹಂಚಿಕೆ ಮಾಡಿಕೊಳ್ಳಿ, ಎಲ್ಲದಕ್ಕೂ ಅನುಕೂಲವಾಗ್ತದೆ. ಮತ್ತು ಏನೇ ಮಾಡಿ ಸ್ವಲ್ಪ ಅಹಂಭಾವ ಜಾಸ್ತಿ ಬರ್ತೀರಿ, ಅಹಂಭಾವ ಕಮ್ಮಿ ಮಾಡಬೇಕು. ನಾನೇ ಸರಿ, ನಂದೇ ಸರಿ ಅಂತ ಸ್ವಲ್ಪ ಅಹಂಕಾರವನ್ನು ಮಾತ್ರ ಪಡೋಕ್ಕೆ ಹೋಗಬಾರ್ದು. ಮತ್ತು ಈ ತಿಂಗಳ ಸ್ವಲ್ಪ ಅನ್ಯಾಯ ಮಾರ್ಗದಲ್ಲಿ ದುಡ್ಡುಗಳು ಬಂದುಬಿಡ್ತದೆ, ಸ್ವಲ್ಪ ನೋಡ್ಕೊಂಡು ಕೆಲಸ ಕಾರ್ಯ ಮಾಡಬೇಕು. ಆದಷ್ಟು ಅನ್ಯಾಯದ ಮಾರ್ಗದಲ್ಲಿ ಸಂಪಾದನೆ ಮಾಡೋದು ಬೇಡ. ಮತ್ತು ವಿಶೇಷವಾಗಿ ದೇವತಾ ಕ್ಷೇತ್ರಗಳಿಗೆ, ಪುಣ್ಯಕ್ಷೇತ್ರಗಳಿಗೆ ಹೋಗಿರುವಂಥ ಯೋಗ ಭಾಳ ಚೆನ್ನಾಗಿದೆ. ಹೋಗಿ ಬಂದರೆ ಭಾಳ ಅನುಕೂಲವಾಗುವಂಥ ಚಾನ್ಸ್ ಚೆನ್ನಾಗಿದೆ. ಮತ್ತು ಸ್ವಲ್ಪ ಮನೆಯಲ್ಲಿ ಮಕ್ಕಳು ಸ್ವಲ್ಪ ಮಕ್ಕಳನ್ನ ವಿರೋಧ ಮಾಡ್ಕೊಂಬಿಡ್ತೀರಿ, ಹೆಚ್ಚಿಗೆ ವಿರೋಧ ಮಾಡ್ಕೊಳ್ಳೋಕೆ ಹೋಗಬಾರದು. ಮತ್ತು ಹೆಂಡತಿ ಮಕ್ಕಳಿಗೆಲ್ಲ ಸ್ವಲ್ಪ ವಿರೋಧ ಆಗ್ಬಿಡ್ತೀರಿ ಈ ತಿಂಗಳಲ್ಲಿ, ಸ್ವಲ್ಪ ಆ ವಿರೋಧವನ್ನು ಕಡಿಮೆ ಮಾಡ್ಕೊಳ್ಳಿ. ಯಾರಿಗೆ ವಿವಾಹಕ್ಕೆ ಪ್ರಯತ್ನ ಪಡ್ತೀರಿ ಅಂಥವ್ರಿಗೆ ವಿವಾಹ ಕಾರ್ಯಗಳು ಭಾಳ ಚೆನ್ನಾಗಿ ಸಿಗ್ತದೆ, ಅದೇನು ತೊಂದರೆ ಆಗೋದಿಲ್ಲ. ಶರೀರ ಸ್ವಲ್ಪ ಆಗಾಗ ಏನೋ ಒಂದು ದೋಷಗಳು, ಶರೀರಜನ್ಯ ದೋಷಗಳು ಆಗ್ತಾ ಇರ್ತವೆ. ಸ್ವಲ್ಪ ಶರೀರದಲ್ಲಿ ಹುಷಾರಾಗಿರಬೇಕಾಗ್ತದೆ. ಸಣ್ಣ ಪುಟ್ಟ ಕಾಯಿಲೆಗಳು ಹುಟ್ಟುವಂಥ ಚಾನ್ಸಸ್ ಇರ್ತದೆ. ಹಾಗೂ ನಿಮ್ಮ ಅಕ್ಕ ಅಥವಾ ಅಣ್ಣನ ಜೊತೆಗೆ ಸ್ವಲ್ಪ ಕಟ್ಟಕ್ಕೆ ಸೇರಿದ್ರಿ, ಅಣ್ಣಂಗೆ ಅಥವಾ ಅಕ್ಕಂಗೆ ಏನೋ ಸಹಾಯ ಮಾಡೋಕ್ಕೆ ಹೋಗಿ ಸ್ವಲ್ಪ ಕಟ್ಟಿಸಿ ಹಾಕೊಂಡ್ಬಿಡ್ತೀರಿ. ಹಾಗಾಗಿ ಏನೇ ಸಹಾಯ ಮಾಡಬೇಕಾದರೂ 10 ಸಲ ಯೋಚನೆಯನ್ನು ಮಾಡಿ ಇದರಿಂದ ಆಗುವ ಲಾಭ ನಷ್ಟ ಅಂತ ತಿಳ್ಕೊಂಡು ಸ್ವಲ್ಪ ಸಹಾಯವನ್ನು ಮಾಡಿ ಶೂರಿಟಿಯನ್ನು ಕೊಡಬೇಕಾಗ್ತದೆ. ಮತ್ತು ಸ್ತ್ರೀ ಮೂಲಕ ಹೆಚ್ಚು ಖರ್ಚುಗಳಾಗುವ ಚಾನ್ಸ್ ಜಾಸ್ತಿ ಇದೆ ಸ್ತ್ರೀಯರಿಂದ.
ವಿಶೇಷವಾಗಿ ನೋಡ್ಕೋಬೇಕಾಗ್ತದೆ. ಕುಟುಂಬದಲ್ಲಿ ಸಿಗೋ ಕೆಲವು ಸಲ ಅವಮಾನ ಪ್ರಸಂಗಗಳಾಗ್ಬಿಡ್ತದೆ. ನಿಮ್ಮವರೇ ನಿಮ್ಗೆ ಅವಮಾನ ಮಾಡಿಬಿಡ್ತಾರೆ. ಸೊ ನಿಮ್ಮಿಂದ ಸಹಾಯ ತೊಗೊಂಡು ನಿಮ್ಮಿಂದ ಅನುಕೂಲ ತೊಗೊಂಡಿರ್ತಾರೆ, ಅಂಥವರು ಸಹ ನಿಮಗೆ ಸ್ವಲ್ಪ ಅವಮಾನ ಮಾಡೋ ಪ್ರಸಂಗಗಳು ಬರೋ ಚಾನ್ಸಸ್ ಜಾಸ್ತಿ ಇದೆ ಆಗಸ್ಟ್ ತಿಂಗಳಲ್ಲಿ. ಹಾಗಾಗಿ ಮಾತಿನ ಮೇಲೆ ಎಚ್ಚರವಿರಲಿ, ಕೆಲಸ ಕಾರ್ಯಗಳಲ್ಲಿ ಎಚ್ಚರವಿರಲಿ. ಮತ್ತು ಕೆಟ್ಟ ಜನ ಸ್ವಲ್ಪ ಸಹವಾಸ ಮಾಡಿಬಿಡ್ತೀರಿ, ಸ್ವಲ್ಪ ಆದಷ್ಟು ದುಷ್ಟ ಸಹವಾಸಕ್ಕೆ ಹೋಗೋದು ಬೇಡ, ತೊಂದರೆಗಳು ಅನುಭವಿಸ್ತೀರಿ. ಮತ್ತು ಅವರಿಂದ ನಂಬಿಕೆ ದ್ರೋಹಗಳಾಗ್ಬಿಡ್ತದೆ ದುಷ್ಟರಿಂದ, ಸ್ವಲ್ಪ ಹುಷಾರಾಗಿರಬೇಕಾಗ್ತದೆ. ಮತ್ತು ಸ್ವಲ್ಪ ಹಿರಿಯರ ಸೇವೆಯನ್ನು ಮಾಡಿ, ನಿಮ್ಮ ತಂದೆ ತಾಯಿಗಳು, ತಾತ, ಅಜ್ಜಿ ಇಂಥವ್ರ ಹಿರಿಯ ಸೇವೆಗಳನ್ನು ಸ್ವಲ್ಪ ಮಾಡ್ಕೊಳ್ಳಿ. ಅವರ ಆಶೀರ್ವಾದ ತೊಗೊಂಡ್ರೆ ಈ ದೋಷಗಳೆಲ್ಲ ಪರಿಹಾರವಾಗ್ತದೆ. ಮತ್ತು ನಿಮ್ಮ ಅಭಿವೃದ್ಧಿ ನೀವು ವಿಶೇಷವಾಗಿ ಕೇತು ಶಾಂತಿಯನ್ನು ಮಾಡುವಂಥ ವಿಶೇಷ. ಯಾರು ಕೇತು ಶಾಂತಿಯನ್ನು ಮಾಡ್ತೀರೋ ಅಂಥವ್ರು ಪಿತೃದೋಷಗಳು ಬರೋದಿಲ್ಲ. ಸೊ ಮನೆಯಲ್ಲಿ ಶುಭ ಕಾರ್ಯಗಳು ಕೆಲಸಗಳಾಗಬೇಕಾದ್ರೆ ಪಿತೃಗಳ ಅನುಗ್ರಹ ಚೆನ್ನಾಗಿರಬೇಕು. ಹಾಗಾಗಿ ಕೇತು ಶಾಂತಿಯನ್ನು ಮಾಡುವಂಥದ್ದು ವಿಶೇಷವಾದ ಫಲ. ಕೇತು ಶಾಂತಿ ಅಂದ್ರೆ ಏನಪ್ಪ, ನವಗ್ರಹ ದೇವಸ್ಥಾನಕ್ಕೆ ಹೋಗಿ ಕೇತು ಗ್ರಹಕ್ಕೆ ಅಭಿಷೇಕ ಮಾಡುವಂತಹದ್ದು, ಉರುಳಿಯನ್ನು ದಾನ ಕೊಡುವಂತಹದ್ದು ಯಾರು ಮಾಡ್ತೀರಿ ಅವತ್ತು ಸಣ್ಣ ಬೆಳ್ಳಿ ನಾಗವನ್ನು ದಾನ ಕೊಡುವಂತಹದ್ದು, ಇದೆಲ್ಲ ಮಾಡಿದ್ರೆ ಕೇತುದೋಷ ಬರೋದಿಲ್ಲ. ಕೇತುದೋಷ ಬಂದಾಗ ನಮಗೇನಾಗ್ತದೆ, ಗುಡ್ ನೇಮ್ಸ್ ಬರೋದಿಲ್ಲ ಮತ್ತು ಈಗ ಕೆಲಸದಲ್ಲಿ ಯಶಸ್ಸು ಸಿಗೋದಿಲ್ಲ ಮತ್ತು ಆರೋಗ್ಯದಲ್ಲಿ ತೊಂದರೆಗಳಾಗ್ತದೆ. ಹಾಗಾಗಿ ಕೇತು ಶಾಂತಿಯನ್ನು ತಪ್ಪದೇ ನೀವು ಆಕರ್ಷಣೆ ಮಾಡಿಕೊಂಡ್ರೆ ಎಲ್ಲ ಕೆಲಸಗಳು ಜಯವೂ ಸಿಗ್ತದೆ. ಕೇತು ಶಾಂತಿಯನ್ನು ತಪ್ಪದೇ ಮಾಡ್ಕೊಳ್ಳಿ. ನಮಸ್ಕಾರಗಳು. CS ASTROವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ.